ಹೇಳ್ರಪ್ಪ.
ನಮಸ್ಕಾರ ಎಲ್ಲರಿಗೂ. ಈಗ ನಾವು ವಿಧಾನಸೌಧಕ್ಕೆ ಬಂದಿದ್ದೀವಿ. ಅಧಿವೇಶನ ಡ್ಯೂಟಿ ಹಾಕ್ಯಾರ್ರಿ. ನಮ್ಮ ಕಾಕಾ ಬಂದಾರು. ಕಾಕಾ ಅಲ್ಲ, ನಮ್ಮ ಮಹೇಶನ ಬಂದಾರು. ಎಲ್ಲ ಆಯ್ ಮಾಡ್ ಮಹೇಶನ. ಬಾಳ ಜನ ಸಿಕ್ಕಾರು. ಆಯ್ ಮುಗನ್ಯಾಕ ಕೈ ಹಾಕಿದ್ದಿ. ಕೈ ಮಾಡಂದ ನಾನು ಮುಗನ್ಯಾಕ ಕೈ ಹಾಕತ್ತಾರ್ರಿ. ಇವ್ರು ನೋಡ್ರಿ, ಇವ್ರು ರಾಜ್ಕುಮಾರ್ ಸರ. ಇವ್ರಿಗೂ ಡ್ಯೂಟಿ ಹಾಕ್ಯಾರು. ಇವ್ರು ಇದೇ ನೋಡ್ತಾರ ಗಾಡಿ. ಮೇಡಮ್.
ಡ್ರೈವರ್ ಡ್ರೈವರ್ ಹಗರಂತ ಇದನ್ನ ಹೆಂಗ್ ಬಂದೇನಿ ಮತ್ತ?
ಹೆಂಗ್ ಬಂದಿ?
ಗಿಚ್ ಬಂದೇನಲ್ಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ವಿಧಾನಸೌಧ ಒಳಗ್ ಹೋಗ್ಬೇಕಂತ ಕುಂತೀವ್ರಿ. ಪಾಸ್ ಚೆಕ್ ಮಾಡತಾರು. ಪಾಸ್ ಚೆಕ್ ಮಾಡಾರ, ಪಾಸ್ ತಗೊಂಡ್ ಯಾರು. ನಾವು ಕುಂತು ಸಾಕ್ ಸಾಕೈತಿ ಜೀವನ.
ಊಟ ಇಲ್ಲ, ಪಾಟು.
ಊಟ ಇಲ್ಲ, ಪಾಟು ಇಲ್ಲ. ಕುಂದ್ರಾರಿದ್ರ ಕುಂದ್ರಿ, ಹೋಗಾರಿದ್ರ ಹೋಗ.
ಅಷ್ಟೇ.
ಬುತ್ತಿ ಕಟ್ಕೊಂಡ್ ಬರೋದ. ಡಬ್ಬಿ ಗಿಬ್ಬಿ ಮ್ಯಾಟ್ರ್ ಆಗಲ್ಲ, ಹೌದೇನ್ರಿ?
ಗೊತ್ತೇ.
ಪಾಸ್ಗಳಂತೂ ಅಟ್ಕೊಂಡ್ ಹೋಗ್ಯಾರ ನಮ್ದ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಪಾಸ್ ಅಂತೂ ತಗೊಂಡ್ ಹೋಗ್ಬಿಟ್ಟ. ತಕೊಂಡ್ ಬರ್ತೇನೆ ಅಂತಂದ. ಪಾಸು ತಗೊಂಡ್ ಹೋದ, ಅವ ಹೋದ. ಈಗ ನಮ್ ಈ ಕಡೆಯಿಂದ ಈ ಕಡೆ ನೆಟ್ಟಗ್ ಮನಿಗಿನ. ವಿಧಾನಸೌಧ ಬರ್ಬೇಕಂದ್ರ ಕೊಳಗ ಐಡಿ ಇರ್ಬೇಕ್ರಿ. ಕೈಯಾಗ ಐಡಿ ಇದ್ರೆ ಹಿಂಗ ಇದು ಜೀವನ. ಕ್ಯಾ ಬಾ ಶಬಾ. ಪೈಲಾ ಊಟ ಬೇಕಾ? ಏನ ಆಗೋದ? ಫಸ್ಟ್ ಊಟ.
ಟಾಕಿ ಫುಲ್ ಆದ್ಮೇಲೆ ಮುಂದಿನ ಮಾತನ್ನು.
ಟಿಕೆಟ್ ಬಂದ್ರಿ. ಟಿಕೆಟ್ ತೋರ್ಸಂಗಪ್ಪ. ಟಿಕೆಟ್ ಹೆಂಗದ ನೋಡಿ.
ಈ ಸಲ ಕಪ್ ನಮ್ದ.
ಈ ಸಲ ಕಪ್ ನಮ್ದ. ಟಿಕೆಟ್ ಬಂತ. ಒಳಗ್ ಹೋಗಿ ಎಲ್ಲಾ ನೋಡ್ಕೊಂಡ್ ಬರುದ್ರಿ. ಮಹೇಶ್, ಮಹೇಶ್, ಟಿಕೆಟ್ ತೋರ್ಸ್ಲ. ಟಿಕೆಟ್ ನೋಡಿ, ಒಳಗ್ ಹೋದ್ ನೋಡ್ರಿ.
ಒಳಗ್ ಹೋಗಿ ನೋಡ್ಕೊಂಡ್ ಬರ್ದಿಲ್ಲ. ನಾವು ಮೀಟಿಂಗ್ ಮಾಡೋ ಇದಲ್ಲಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇಲ್ಲಿ ರಾಜಪ್ಪ ಅಂತ ಐತಿ, ನನ್ನ ಹೆಸರು ತಗೋ.
ಏ ಬೈ, ಏನಾದ್ರ ರಾಜಪ್ಪ ಅಂತ?
ಅಣ್ಣ, ರಾಜಪ್ಪ ಅಂತ ಐತ್ರಿ. ನನ್ನ ಹೆಸರು ಚೈತನ್ ರೀ. ಇಲ್ಲ, ರಾಜಪ್ಪನ್ ಬರತ್ತಲ್ಲ.
ಈ ಎರಡು ರಾಜಪ್ಪನ.
ನಮ್ ರಾಜ್ಕುಮಾರ್ ಒಬ್ಬ ಗುಟ್ಕಾ ತಿನ್ನತನ್ರಿ. ಗುಟ್ಕಾ ಚೆಕಿಂಗ್ ಮಾಡಿದ್ರು. ಹೊರಗ ಡೈರೆಕ್ಟ್ ಹೊರಗರೆ ಮುಚ್ಚಿಟ್ ಬಾ, ಇಲ್ಲಂದ್ರ ಡಸ್ಟ್ಬಿನ್ ಹೋಗಿ ಗುಟ್ಕಾ. ಹಿಂಗ ಡೈರೆಕ್ಟ್ ಶೂಟ್ ಮಾಡಿದ್ರು. ಅವ್ ಹೊರಗ್ ಹೋಗ್ಯಾನ್ರಿ. ಈಗ ಒಳಗ್ ಬರುದನ ನಾವ್ ವೇಟ್ ಮಾಡತ್ತೀವು, ನಾನು ಮಹೇಶ. ನೋಡ್ರಿ, ಮಹೇಶ್ ಹಂಗ ವೇಟ್ ಮಾಡತ್ತ. ಯಾವಾಗ ಬರೋ ಹೆಂಗ್ ಗೊತ್ತ. ಅದಕ್ಕ ರೀ ಗುಟ್ಕಾ ತಿನ್ಬಾರ್ದು. ಇಂತರ ಗುಟ್ಕಾ ತಗೊಂಬಂದ್ರ ಮತ್ತ ಅವ್ರ ಡೈರೆಕ್ಟ್ ಚೆಕ್ ಮಾಡೋ ಏನ್ ಅನ್ನತಾನ್ರಿ, ವಜ್ರನ ತಗೊಂಬಂದಿ ಅಂತ ನೋಡ್ರಿ. ಚೆಕ್ ಆಗಿ ಬರತ್ತ ನೋಡ್ರಿ. ಬಂದ್ ನೋಡ್ರಿ ರಾಜ್ಕುಮಾರ್.
ಊಟ, ಊಟ ಆಯ್ತಾ?
ಅಂತೂ ಇಂತೂ ಒಳಗ್ ಬಂದೆವು. ಊಟ ಇಲ್ಲ, ಏನಿಲ್ಲ, ಒಟ್ಟ ಅಡ್ಯಾಡ್ತೇವ್ರಿ. ಈ ಕಡೆ ನೋಡ್ರಿ, ಇಲ್ಲಿ ಎಲ್ಲಾ ಅಡ್ಯಾಡ್ತೇವ್. ಬರೇ ನಾವು ಅಡ್ಯಾಡತೇವ್, ಮಹೇಶ್ ಅಡ್ಯಾಡತೇವ್. ಎಲ್ಲಾ ನಮ್ ದೋಸ್ತರ ಅಡ್ಯಾಡಕ್ ಬಂದಿರ. ನಾವು ಅಡ್ಯಾಡ್ಬೇಕ್ರಿ, ಜೀವನದಾಗ ಏನೈತಿ ಅಡ್ಯಾಡ. ಅಲ್ಲಿ ತಳಗಿನ ಊಟನೇ ಇಲ್ರಿ. ಇಲ್ಲಿ ಎಲ್ಲಾರು ಊಟ ಕೊಡತಾರ ನೋಡ್ರಿ. ಇಲ್ಲಿ ನೋಡ್ರಿ, ಊಟ ಕೊಡತಾರ. ಊಟ ಅನ್ನೋದೇ ಇಲ್ರಿ ನಮ್ಗ. ಊಟ ಅನ್ನೋದೇ ಇಲ್ಲ.
ಊಟ, ಊಟ ಆಯ್ತಾ?
ಮಹೇಶ್ ಅದಾನಲ್ರಿ, ಅವ್ನ್ ಮನೆ ಐತಂತ ಎಲ್ ಬೇಕಾದ್ರ ಹತ್ತತಾನ. ಅವ್ನ್ ಮನಿ ಐತಿ ಮಾಡ್ಬಿಟ್ಟಾನ್ರಿ. ಅವ್ನ್ ಮನಿ ಐತಂತ ಗಾಳಿ ಪಟ ಹಾರಸ್ತಾರಲ್ರಿ, ಟೆರೆಸ್ ಕರ್ಕೊಂಡ್ ಬಂದ್ರಿ. ಪೂರ್ತಿ ವಿಧಾನಸೌಧ ಮ್ಯಾಲೆ ಟೆರೆಸ್ ಮೇಲೆ ಬಂದಿವ್ರಿ. ನಮ್ಮ ಮಹೇಶ್ ನಂದ ಮಹೇಶ್ ಅನ್ನ ಕರ್ಕೊಂಡ್ ಬಂದಾನ. ಅವ್ನ್ ಮನಿ ಐತಂತ ಎಲ್ಲಿ ಸಿಕ್ ಸಿಕ್ಕಲ್ಲಿ ಹತ್ತತೈತಿ ನಾವ್ ಸ್ಟೆಪ್ ಸಿಕ್ ಸಿಕ್ಕಂಗ ಆತಿ ಇಲ್ಲಿ ಮ್ಯಾಲ ಬಂದಿವ್ರಿ ನಾವು. ಈಗ ತಳಗ ಹೋಗೋದ್ ಹೆಂಗಂತ ಗೊತ್ತಿಲ್ಲ. ನೋಡ್ರಿ ನಮ್ ರಾಜಣ್ಣ ನೋಡ್ರಿ, ಸಾಕ ಮೆಟ್ಲ ಆತ. ಪೂರ್ತಿ ವಿಧಾನಸೌಧ ಕಾಣ್ತೈತ್ರಿ ಇಲ್ಲಿ, ಪೂರ್ತಿ ವಿಧಾನಸೌಧ. ಅದ್ರಾಗ ನಾನು ಕಾಣತೇನೆ ನೋಡ್ರಿ.
ನಾಲ್ಕು.
ನಾಲ್ಕೈತಿ
ಕೇಬಲ್ ಅದಾವ ಮರೆ, ಈ ಪೈಪ್ ಎದುರು ಅದಾವ.
ಪೈಪ್ ಇಂಜನ್ದು.
ಇಂಜನ್ ಅಲ್ಲ, ನೆಟ್ವರ್ಕ್.
Correct answer. ಮಕ್ಕೊಂಡ್ ಸುಸ್ತ ಆಗ್ಬಿಟ್ಟೈತ್ರಿ ಅವ, ಶಟದಾರತೆ ಮಕ್ಕೊಂಡ್ಬಿಟ್ಟಾನ. ನನಗೂ ನಡದ್ ನಡದ್ ಸಾಕತ್ತು. ನಾವು ಹಿಂಗ್ ಪದ್ದಸರಿ ಕುಂತೀವ್ರಿ.
ಆರಾಮ್
ನನ್ ಜೊತೆ ರಾಜ್ಕುಮಾರ್ ಸರ್ ಅದಾರು, ಅವರು ಕುಂತಾರು, ನಾವು ಕುಂತೀವು. ವಿಧಾನಸೌಧ ಬಂದ್ರ ಒಂದ್ 2 ಲೀಟರ್ ನೀರಿನ ಕ್ಯಾನ್ ತಗೋಬೇಕ್ರಿ ನೀವು. ಇಲ್ಲಂದ್ರ ಸಾಕ್ ಬಿಟ್ಟಿದೆ. ಇವತ್ತ ಲಾಸ್ಟ್ ಐತಿ, ಎಲ್ಲಾ ಮುಗೀತ್ರಿ.
ಮುಂದಿನ ವರ್ಷ.
ಮುಂದಿನ ವರ್ಷ ಬರುದ್ರಿ. ಸ್ವಚ್ಛ ಎಲ್ಲ ಬಂದ್.
ದಾಪಡಿ ಬಂದ್.
ದಾಪಡಿ ಬಂದ್, ಮನಿಗ್ ನಡಿ. ಮತ್ರಿ ಏನಿಲ್ರಿ, ನಮ್ನೊಂದ್ ಸ್ವಲ್ಪ ಬೆಳಸ್ರಿ ನೀವು, ಫಾಲೋ ಗಿಲೋ ಮಾಡ್ಬೇಕ್ರಿ ನೀವು. ಹಂಗ ಹಿಡಿಯೋ ನೋಡಿ.
ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನೋಡ, ಹೆಲಿಕಾಪ್ಟರ್ ಹೋಗೋದು.
ಕಾಕ ಹೊಂಟಾನ ನೋಡಿ. ಕಾಕ ಹೊಂಟಾನ.
ಕಾಣೋದ್ರೆ ನನಗ ಕಾಣೋದು, ನಿಮ್ಗೇನ್ ಕಾತೈತಿ? ನಾವ ಹಿಂಗೆಲ್ಲ ಮಾತಾಡ್ಬೇಕ ಏನ? ಹಿಂಗೆಲ್ಲ ಮಾತಾಡಿ ಹಿಡಿಯುವ.
ಹಂಗೇನ್?
ಮಹೇಶ್ ಈಗ ನಿದ್ದಿಗಂದಾಗ ಎದ್ ಬಂದ, ಮಕ್ಕೊಂದಿದ್ರ ಅವ. ಸಾಕಾಗ್ಬಿಟ್ಟಿತ್ರ ಅವ್ನ್. ನಡದ್ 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 ಸುಸ್ತಾಗಿ ನೋಡ್ರಿ ಅವ್ನ್ ಮಕ ನೋಡ್ರಿ ಅಲ್ಲಿ. ಸಾಕಾಗ್ಬಿಟ್ಟೈತಿ. ಕೇಳ್ರಿ ಅವಂಗ, ಕೇಳಿ ಹೇಳ್ರಿ ಅವ್ನ್ ಹೇಳ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಿದ್ದೆ ಬಾಳ ಬಂತೈತಿ.
ನೀನ್ ನಡದ್ ನಡದ್ ಸಾಕಾಗೈತಿ ನಿಂಗ.
ಭಯಂಕರ ಸಾಕು.
ಜೀವನ ಬ್ಯಾಸರ ಇರ್ಬೇಕು.
ಸದ್ಯಕ್ಕೆ ಎಲ್ಲ ಬೇಸರ ಆಗೈತಿ.
ಎಲ್ಲಾರು ಬ್ಯಾಸರ ಆಗ್ಬಿಡ್ತೈತಿ.
ಯಾವ ಉಪ್ಪರ್ ಹಚ್ಚಿದನ್ ಬಾ.
ಸಿಸ್ಟಮ್ ಹಚ್ಚಾನ ಇಲ್ಲಿ.
ಸಿಸ್ಟಮ್ ಹೌದು, ಎಲ್ಲ ಐತಿಲ್ಲ, ಏನೂ ಇಲ್ಲ, ಪ್ರತಿಯೊಂದ್ ಐತಿ.
ಈಗ ಇಲ್ಲಿ ಇಳಿತಾನ, ಅಲ್ಲಿ ಇಳಿತದ.
ಬರ್ರಿ, ಈಗ ಹೆಲಿಕಾಪ್ಟರ್ ಐತ್ರಿ, ಹೆಲಿಕಾಪ್ಟರ್ ತೋರ್ಸಂಗ್ ಬರ್ರಿ ನಿಮಗ್.
ಅಲ್ಲಿ ಹೇಳಿದ, ಇಲ್ಲಿ ಹೇಳಿದ್ರೆ ದೋಸೆ ಹೇಳುದಿಲ್ಲ ಇಲ್ಲಿ.
ಹಾ, ಕ್ಯಾಂಪ
ಹೆಲಿಕಾಪ್ಟರ್ ಐತ್ಲಾ ಇಲ್ಲಿ?
ಹಾ, ಆಯ್ತು ನೋಡ್ರಿ ಹೆಲಿಕಾಪ್ಟರ್.
ಚೇತನ್ ಬಿಡೆ, ಇಲ್ಲಿ ಯಾವ ನೋಡಿದ ಮಾತ್ರ.
ಹೆಲಿಕಾಪ್ಟರ್ ಐತಂತ ತೋರ್ಸಂಗ್ ಬರ್ರಿ ನಿಮ್ಗ್. ನೋಡ್ರಿ, ಅಲ್ಲೈತ್ ನೋಡ್ರಿ ಮುಂದ್ ಹೆಲಿಕಾಪ್ಟರ್. ಹೆಲಿಕಾಪ್ಟರ್ ಐತ್ ನೋಡ್ರಿ. ಹಂಗ ಇಮೇಜಿನ್ ಮಾಡ್ಕೋದ್ರಿ. ನಾವು ಹಂಗ ಹಂಗ ನೋಡತ್ತೀವಿ, ನೀವು ಹಂಗ ನೋಡಿದ್ರಿ. ಹೆಲಿಕಾಪ್ಟರ್ ಐತಿಲ್ಲ ಅಲ್ಲಿ ನೋಡ್ರಿ, ಮ್ಯಾಲ ಹಾರಾಕತ್ ನೋಡ್ರಿ, ಮ್ಯಾಲ ಹಾರಾಕತ್ ನೋಡ್ರಿ. ಟಾಟಾ ಮಾಡ್ರಿ ಎಲ್ಲಾರು, ಟಾಟಾ ಮಾಡ್ರಿ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಈ ಟೈಮಿಗೆ ಯಾರ ಹೋಗೋ ಮುಂದ ಡ್ರಾಪ್ ಅದು ಕೊಡ್ರ ಅಂತ ತಿಳ್ಕೊರಿ, ಬಾಳ ಕೆಟ್ಟ ಹೆಲ್ಪ್ ಆಕೈತ್ರಿ. ಇಂಥ ಟೈಮ್ದಾಗ ಯಾರು ಕೊಡಂಗಿಲ್ರಿ. ಅದು ಇಲ್ಲಂತೂ ಯಾರು ಸಿಗೋದಿಲ್ಲ, ಇಲ್ಲಂತೂ ಯಾರು ಕೊಡಾಕ ಬರಂಗಿಲ್ಲ, ನಮಗ ಕೊಡಂಗಿಲ್ಲ ರೀ. ನೋಡ್ರಿ ನಮ್.
ರಾಜು ಸರ್.
ಅಲ್ಲಿ
ಸಿಸ್ಟಮ್ ಯಾವ ಚೆನ್ನಾಗಿ ವಜ್ರ ಓಡಾತಾರ ನೋಡ್ರಿ. ಎಲ್ಲಾ ತೋರಿಸ್ಬೇಕಾಕೈತ್ರಿ ನಿಮಗ್. ರಿಯಾಲಿಟಿ ಏನಂತ ತೋರಿಸ್ಬೇಕಾಕೈತ್ರಿ ನಾವು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೌಂಡ್ ಇಲ್ಲಿ ಬರೈತೆ ನೋಡಿದೆ.
ಸೌಂಡ್ ಎಲ್ಲಾ ಕಡೆ ಬರ್ತೈತ ಅದ. ಇಲ್ಲೆಲ್ಲ ಗುಡದಾಗ ಮಹೇಶ್ ಅವರು ಜೊತೆ ಇದೀವಿ. ಹೆಂಗ ಅನ್ಸು ಸರ್ ನಿಮ್ಗೆ ಅಧಿವೇಶನ ಬಗ್ಗೆ?
ಸರ್, ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದ ವೀಕ್ಷಣೆಗೆ ಅಂತ ಬಂದಿದ್ವಿ.
ಹೌದು.
ಸೊ ವೀಕ್ಷಣೆಯನ್ನ ಮಾಡಿದ್ವಿ. ಒಳಗಡೆ ಹೋಗಿ ಸುವರ್ಣಸೌಧದ ಒಂದು ಸುಂದರ ನೋಟವನ್ನು ನೋಡಿ, ಅಲ್ಲಿ ನಡೆಯುತ್ತಿರುವ ಚರ್ಚೆಗಳಾಗಿರ್ಬೋದು ಅಥವಾ ಘಟನೆಗಳಾಗಿರ್ಬೋದು, ಅಂದ್ರೆ ರೈತರ ಬಗ್ಗೆ ಆಗಿರ್ಬೋದು ಅಥವಾ ಇನ್ನಿತರ ಹಲವಾರು ರೀತಿಯ ಚರ್ಚೆಗಳಾಗಿರ್ಬೋದು ನೋಡಿದ್ವಿ. ಬಟ್ ಹಂಗೆ ಅಧಿಕಾರಿಗಳನ್ನ ಭೇಟಿ ಆದ್ವಿ. ಸೊ ತುಂಬಾ ಸಂತೋಷ ಆಯ್ತು. ಬಟ್ ಆದ್ರೂ ಸಹ ಅಧಿಕಾರಿಗಳಲ್ಲಿ ಕೇಳೋದೇನಂದ್ರೆ, ಆದಷ್ಟು ರೈತರಿಗೆ ಒಳ್ಳೇದ್ ಮಾಡ್ರಿ, ಮತ್ತೆ ನಮ್ ಬೆಳಗಾವಿ ಸ್ವಲ್ಪ ಇಂಪ್ರೂವ್ ಮಾಡುವಂತ ಕೆಲಸಗಳನ್ನ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ಅಥವಾ ಅಧಿಕಾರಿಗಳಲ್ಲಿ ಸೊ ನಮ್ಮ ವಿನಂತಿಯನ್ನ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ದಯವಿಟ್ಟು ಮಹೇಶ್ ಅವರು ಹೇಳಿದಂಗೆ ರೈತರಿಗೆ ಮತ್ತು ವಿದ್ಯಾಭ್ಯಾಸ ಉದ್ಯೋಗ ಮಾಡೋರಿಗೆ ಮತ್ತು ಸ್ಟೂಡೆಂಟ್ಗಳಿಗೆ ಎಲ್ಲರಿಗೂ ಸಹಾಯ ಆಗಬೇಕು. ಈ ಮುಖಾಂತರ, ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಕೇಳ್ಕೊತೇನಿ. ದಯವಿಟ್ಟು ಅಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನನ್ನೊಂದೊಂದು ಮನವಿ ಇದೆ, ಎಲ್ಲರೂ ಮಾಡಿ. ಜೈ ಹಿಂದ್, ಜೈ ಕನ್ನಡ. ಮತ್ತೆ
ಅಷ್ಟೇ.
ಎಲ್ಲಾ ಮುಗೀತ್ರಿ. ವಿಧಾನಸೌಧ ಎಲ್ಲ ಅಡ್ಡಾಡಿದೀವು. ನಮ್ ದೋಸ್ತ ಎಲ್ಲದ, ನಮ್ ದೋಸ್ತ ಎಲ್ಲದ? ಹಾ, ನಮ್ ದೋಸ್ತ್ ನೋಡ್ರಿ ಅಲ್ಲಿ ತಂಬಾಕ್ ಸುಣ್ಣ ತಿಕ್ಕಿ ಬಾಯಾಗ ಇಟ್ಟುಕೊಂಡ ಫುಲ್ ಮಜಾ ತಗೋತಾನು. ತಂಬಾಕ್ ಸುಣ್ಣ ಮುಚ್ಚಿಟ್ಟಿದ್ದ, ಈಗ ಸಿಕ್ಕೈತಿ.
ಸಿಕ್ಕಿದ. ಈ ಸಲ ಕಪ್ ನಮ್ದೆ.
ನಮ್ದೇ. ಮತ್ತ ಅಲ್ಲಿ ಎಲ್ಲಿ ಇಟ್ಕೊಂಡಿ? ತಿಕ್ಕಿ ಇಟ್ಕೊಂಡಿ, ಹೆಂಗ್ ಇಟ್ಕೊಂಡಿ?
ಏ, ತಿಕ್ಕಿಟ್ಕೊಂಡಿಲ್ಲ. ಕ್ವಾಂಟಿಟಿನೂ ಚಲೋ ಐತ.
ಕ್ವಾಂಟಿಟಿನೂ ಚಲೋ ಐತಿ.
ಕ್ವಾಲಿಟಿ ವಜ್ರ ವೈಡೂರ್ಯ.
ವಜ್ರ ವಜ್ರ ಎಲ್ಲಾ ಸಿಕ್ತ್ರಿ. ಈಗ ಆ ಸೈಡ್ ಒಂದ್ ಸ್ವಲ್ಪ ನೋಡಿ ನೆಟ್ಟಾಗ ಮನಿಗ್ ಹೋಗ್ರಿ. ಸಾಕತ್ರಿ. ಎಟ್ಟಂತ ಎಟ್ಟಂತ ನಡ್ಯಾವ.
ಅಡ್ಡಾಡ
ಸುಸ್ತಾ ಬಿಟ್ರಿ. ನಮ್ ಮಹೇಶ್ ಅಂತ ಮಕಾನ ತೋರ್ಸಲ್ರಿ ನಾವು. ಈಗ ನಾವು ನೆಟ್ಟಗ ಮನಿ, ನಮ್ಮ ನಡೆ ಮನಿ ಕಡೆ ಇಷ್ಟೇ. Good night, take care, bye. Next ವಿಡಿಯೋದಾಗ ಮಸ್ತ್ ಸಿಗ್ತೀವ್ರಿ. ಬಾಯ್ ಬಾಯ್.